ಕೊರಟಗೆರೆ ಪಟ್ಟಣದ ಅಭಿಮಾನಿಗಳ ಆರಾಧ್ಯ ದೈವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಆಚರಿಸಿದರು. ಇನ್ನು ಅಪ್ಪುವಿನ ಹುಟ್ಟುಹಬ್ಬದ ಅಂಗವಾಗಿ ಅಪ್ಪುವಿನ ಪ್ರತಿಮೆಗೆ ವಿವಿಧ ಹೂಗಳಿಂದ ಅಲಂಕಾರಗೊಳಿಸಿ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅಭಿಮಾನಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಇವತ್ತಿನ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಅವರು ಈ ಚಿತ್ರರಂಗದಲ್ಲೇ ಮೇರು ನಟರು. ಅವ್ರನ್ನ ಮೀರಿದಂಥ ನಟ ಇನ್ನೊಬ್ಬಿಲ್ಲ, ಹುಟ್ಟೋದು ಇಲ್ಲ, ಹುಟ್ಟೋದು ಮುಂದಕ್ಕೆ ಹುಟ್ಟೋದು ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಈ ಸಂಜೀವಿನಿ ಗೆಳೆಯರ ಬಳಗದಿಂದ ಆಚರಿಸ್ತಾ ಇದ್ದೀವಿ ಪ್ರತಿ ವರ್ಷವೂ. ಹಾಗಾಗಿ ಇಂಥ ನಟರಿಗೆ ಈ ಸಂದರ್ಭದಲ್ಲಿ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಹುಟ್ಟು ಬರಲಿ, ಈ ಚಿತ್ರರಂಗನ ಬೆಳಗಲಿ ಅಂತ ಹೇಳಿ ಈ ಸಂಜೀವಿನಿ ಬಳಗದ ವತಿಯಿಂದ ನಾವು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ.
ಅವ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ.
ಮತ್ತೆ ಅವರ ಜನ್ಮ ದಿನಾಚರಣೆಗೆ ಶುಭ ಕೋರ್ತಾ ಇದ್ದೀವಿ ಸಂಜೀವಿನಿ ಗೆಳೆಯರ ಬಳಗ ಮತ್ತು ಅಭಿಮಾನಿ ಬಳಗದಿಂದ.
ಒಂದು ನಕ್ಷತ್ರ ಹುಟ್ಟುತ್ತೆ. ಆ ನಕ್ಷತ್ರ ಇಡೀ ದೇಶದಾದ್ಯಂತ KARNATAKA ರತ್ನವಾಗಿ ಸಾರ್ವಜನಿಕವಾಗಿ ಯಾರಿಗೂ ಅರಿವಿಲ್ಲದಂತೆ ತನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ಏನು ಇಟ್ಟುಕೊಳ್ಳದೆ ತುಂಬ ನೊಂದಂತಹ ಜೀವಗಳಿಗೆ, ನೊಂದಂತಹ ಜನಗಳಿಗೆ, ಬಡವರಿಗೆ ಆಸರೆಯಾಗಿ ಕಣ್ಣಿಗೆ ಕಾಣದಂತಹ ಎಷ್ಟೋ ಕೆಲಸಗಳನ್ನು ಅವರು ಮಾಡಿದ್ದು. ಅವರು ಈ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಒಂದು ಶಕ್ತಿಯಾಗಿ ಈ ಮೇರು ನಟನಾಗಿ ಈ ರಾಜ್ಯದಲ್ಲಿ ಬೆಳಗಿದ್ದಾರೆ. ಅವರು ಇವತ್ತು ಹುಟ್ಟಿ ಇಲ್ಲಿಗೆ 50 ವರ್ಷಗಳಾಗಿದೆ. ಅವರ ಈ ಜನ್ಮದಿನದ ಸಂದರ್ಭದಲ್ಲಿ ಈ ಒಂದು ಅಪ್ಪು ಗೆಳೆಯರ ಬಳಗದ ಸ್ನೇಹ ಸಂಜೀವಿನಿ ಅಪ್ಪು ಗೆಳೆಯರ ಸೈಬರ್ ಸೆಂಟರ್ ಅವರ ವತಿಯಿಂದ ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.